Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ.
ಇದರ ಅರ್ಥದ ಪದರಗಳನ್ನ ಒಂದೊಂದಾಗಿ ಬಿಡಿಸಿ ನೋಡುವ ಪ್ರಯತ್ನ ಮಾಡೋಣ. ನಮ್ಮ ಮುಂದಿರೋದು ಅಕ್ಕನ ಹೃದಯದಿಂದ ನೇರವಾಗಿ ಬಂದ ಮಾತುಗಳಲ್ವಾ? ಭಕ್ತಿ ಮತ್ತು ಪ್ರೇಮ ಎರಡೂ ಸೇರಿದ ಹಾಗೆ. ಮೊದಲಿಗೆ ಆ ವಚನವನ್ನ ಒಮ್ಮೆ ಪೂರ್ತಿಯಾಗಿ ಕೇಳೋಣ, ಸರಿನಾ?
ನಾನು ನಿನಗೊಲಿದೆ, ನೀನು ಎನಗೊಲಿದೆ, ನೀ ನನಗದಿಪ್ಪೆ ನಾನಿನ್ನನಗದಿಪ್ಪೆನಯ್ಯ, ನಿನಗೆ ಎನಗೆ ಬೇರೊಂದು ಠಾವುಂಟೆ, ನೀನು ಕರುಣಿ ಎಂಬುದು ಬಲ್ಲೆನು, ನೀನಿರಿಸಿದ ಗತಿಯೊಳಗಿಪ್ಪವಳಾನು, ನೀನೇ ಬಲ್ಲೆ ಚೆನ್ನಮಲ್ಲಿಕಾರ್ಜುನ.
ಹಾ, ಕೇಳಿದ್ರಲ್ಲ, ಮೊದಲ ಸಾಲುಗಳಲ್ಲೇ ಒಂಥರ ಸೆಳೆಯುತ್ತೆ ನೋಡಿ. ನಾನು ನಿನಗೊಲಿದೆ, ನೀನು ಎನಗೊಲಿದೆ. ಅಂದ್ರೆ ನಾನು ನಿನಗೊಲಿದಿದ್ದೀನಿ ಸರಿ, ಆದ್ರೆ ನೀನು ನನಗೊಲಿದಿಂದೀಯಾ ಅಂತ. ಇದು ಕೇವಲ ಭಕ್ತನ ಒಂದು ಕಡೆ ಮಾತಲ್ವಲ್ಲ?
ಖಂಡಿತವಾಗಿಯೂ ಅಲ್ಲ. ಇದು ನೀವು ಗಮನಿಸಿದಾಗೆ ಬಹಳ ಮುಖ್ಯವಾದ ಒಂದು ಅಂಶ. ಸಾಮಾನ್ಯವಾಗಿ ನಾವು ಭಕ್ತಿ ಅಂದ್ರೆ ಆ ಭಕ್ತ ದೇವರಿಗೆ ಶರಣಾಗೋದು, ಪ್ರೀತಿಸೋದು ಅಂತ ಅಷ್ಟೇ ಅಂದ್ಕೊಳ್ತೀವಿ. ಆದ್ರೆ ಇಲ್ಲಿ ಅಕ್ಕ ಹೇಳೋದು ಬೇರೆ. ಇದು ಏನಪ್ಪಾ ಅಂದ್ರೆ ಇಬ್ಬರ ನಡುವಿನ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ತರ, ಪರಸ್ಪರವಾದ ತುಂಬಾನೇ ಗಾಢವಾದ ಪ್ರೇಮ. ಭಗವಂತನೂ ಕೂಡ ಅಷ್ಟೇ ಅಷ್ಟೇ ತೀವ್ರವಾಗಿ ಭಕ್ತನಿಗೆ ಒಲಿದಿದ್ದಾನೆ ಅನ್ನೋದು ಇಲ್ಲಿನ ಒಂದು ವಿಶೇಷತೆ. ಇದು ಭಕ್ತಿ ಮಾರ್ಗದಲ್ಲೇ ಒಂದು ಅಪೂರ್ವದ ಕಲ್ಪನೆ ಅಂತ ಹೇಳ್ಬೋದು.
ಹೌದು ಹೌದು, ಈ ಪರಸ್ಪರ ಅನ್ನೋ ಪದಕ್ಕೆ ಇಲ್ಲಿ ತುಂಬಾನೇ ತೂಕ ಇದೆ ಅಲ್ವಾ? ಹಾಗಾದ್ರೆ ಈ ಪ್ರೀತಿ ಎಷ್ಟು ಗಟ್ಟಿಯಾಗಿದೆ ಅಂದ್ರೆ ಅವರಿಬ್ರು ಬೇರೆ ಬೇರೆಯಾಗಿ ಇರೋಕೆ ಆಗಲ್ವಾ? ಮುಂದಿನ ಸಾಲುಗಳು ನೀನೆನ್ನ ನಗಲದಿಪ್ಪೆ ನಾನೆನ್ನ ನಗಲದಿಪ್ಪೆನಯ್ಯ, ಇದು ಅದನ್ನೇ ಹೇಳೋ ಹಾಗಿದೆ, ಸರಿನಾ?
ಸರಿಯಾಗಿ ಹಿಡಿದಿದ್ರಿ. ಇದು ಒಂದು ರೀತಿ ಬೇರ್ಪಡಿಸಲಾಗದ ಸ್ಥಿತಿ, ಇಂಡಿವಿಸಿಬಲ್. ನೀನು ನನ್ನ ಬಿಟ್ಟಿರ್ಲಾರೆ, ನಾನು ನಿನ್ನ ಬಿಟ್ಟಿರ್ಲಾರೆ ಅಂತ. ಆ ಅಯ್ಯ ಅನ್ನೋ ಸಂಬೋಧನೆ ಇದೆಯಲ್ಲ, ಅದರಲ್ಲಿರೋ ಆಪ್ತತೆ, ಆ ಆತ್ಮೀಯತೆ ಎದ್ದು ಕಾಣುತ್ತೆ. ಇನ್ನು ಇದರ ತಾತ್ವಿಕ ಅರ್ಥ ನೋಡಿದ್ರೆ ಅದು ಇನ್ನೂ ಗಹನವಾಗಿದೆ. ನಿನಗೆ ಎನಗೆ ಬೇರೊಂದು ಠಾವುಂಟೆ ಅಂತ ಕೇಳ್ತಾರಲ್ಲ, ಅಂದ್ರೆ ನಾವಿಬ್ಬರನ್ನು ಬಿಟ್ಟು ಬೇರೆ ಜಾಗವೇ ಇಲ್ಲ, ಬೇರೆ ಅಸ್ತಿತ್ವವೇ ಇಲ್ಲ ಅಂತ. ಇದು ನೇರವಾಗಿ ಅದ್ವೈತ ಸಿದ್ಧಾಂತವನ್ನೇ ನೆನಪಿಸುತ್ತೆ.
ಓ, ಓ, ಅದ್ವೈತವೇ ಅಂದ್ರೆ ಎರಡಲ್ಲ ಒಂದೇ ಅನ್ನೋ ಭಾವನೆಯ ಭಕ್ತಿ ಮಾರ್ಗದಲ್ಲಿ, ಅದರಲ್ಲೂ ಇಂಥ ಒಂದು ತೀವ್ರವಾದ ಪ್ರೇಮದ ಸನ್ನಿವೇಶದಲ್ಲಿ ಆ ಅದ್ವೈತದ ಮಾತು ಬರೋದು ಇದು ನಿಜಕ್ಕೂ ವಿಶೇಷ ಅನ್ಸುತ್ತೆ.
ಹೌದು, ತುಂಬಾನೇ ವಿಶೇಷ. ಇದು ಬರೀ ಒಂದು ಭಾವನಾತ್ಮಕ ಸಂಬಂಧ ಅಷ್ಟೇ ಅಲ್ಲ, ಇದೊಂದು ತಾತ್ವಿಕವಾದ ಎತ್ತರ ಕೂಡ ಹೌದು.
ಹಾಗಾದ್ರೆ ಇದು ಕೇವಲ ಭಾವೋದ್ವೇಗ ಅಲ್ಲ, ಅನುಭವದಿಂದ ಬಂದ ಜ್ಞಾನ ಅಂತ ಹೇಳ್ಬಹುದಾ?
ಖಂಡಿತವಾಗಿಯೂ ಹಾಗೆ ಕಾಣುತ್ತೆ. ಯಾಕಂದ್ರೆ ಮುಂದಿನ ಸಾಲು ನೋಡಿ, ನೀನು ಕರುಣಿ ಎಂಬುದು ಬಲ್ಲೆನು. ಇಲ್ಲಿ ಬಲ್ಲೆನು ಅನ್ನೋ ಪದವನ್ನ ಗಮನಿಸಬೇಕು. ದೇವರು ಕರುಣಾಮಯಿ ಅಂತ ನಾನು ನಂಬುತ್ತೇನೆ ಅಂತ ಹೇಳ್ತಿಲ್ಲ ಅಕ್ಕ. ಬದಲಾಗಿ ನನಗೆ ಗೊತ್ತು, I know ಅಂತ ಧೈರ್ಯವಾಗಿ ಖಚಿತವಾಗಿ ಹೇಳ್ತಿದ್ದಾರೆ.
ವಾವ್, ಆ ಖಚಿತತೆ, ಆ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ತುಂಬಾನೇ ಆಳವಾದದ್ದು ಅನ್ಸತ್ತೆ. ಅಂದ್ರೆ ಇದು ಕೇವಲ ಎಲ್ಲೋ ಕೇಳಿ ತಿಳಿದ ವಿಷಯ ಅಲ್ಲ, ಇದು ಸ್ವತಃ ಅನುಭವಿಸಿ ತಿಳಿದ ಸತ್ಯದ ತರಹ ಇದೆ ಅಲ್ವಾ? ಆ ದೇವರ ಕರುಣೆಯ ಮೇಲೆ ಅದೆಂತಹ ದೃಢವಾದ ವಿಶ್ವಾಸ.
ಖಂಡಿತ, ಇದು ಅನುಭವದಿಂದ ಬಂದ ತಿಳುವಳಿಕೆಯ ಹಾಗೇನೆ ಕಾಣುತ್ತೆ. ಈ ದೃಢವಾದ ವಿಶ್ವಾಸವೇ ಬಹುಶಃ ಅವರನ್ನ ಆ ಅಂತಿಮ ಹಂತಕ್ಕೆ, ಅಂದ್ರೆ ಸಂಪೂರ್ಣ ಶರಣಾಗತಿಗೆ ಕರ್ಕೊಂಡು ಹೋಗತ್ತೆ. ನೀನುಯಿಸಿದ ಗತಿಯೊಳಗಿಪ್ಪವಳಾನು, ಅಂದ್ರೆ ನೀನ್ ನನ್ನನ್ನು ಹೇಗೆ ಇಟ್ಟಿದ್ಯೋ ಆ ಸ್ಥಿತಿಯಲ್ಲೇ ನಾನಿರ್ತೀನಿ.
ಇದು ಕೇಳೋಕೆ ಸರಳ ಅನ್ಸಿದ್ರೂ ಇದ್ರ ಹಿಂದಿರೋ ಆ ಸಮರ್ಪಣಾ ಭಾವ ಅದು ಅಸಾಮಾನ್ಯ. ತನ್ನ ಇಚ್ಛೆ, ತನ್ನ ಅಸ್ತಿತ್ವ ಎಲ್ಲವನ್ನೂ ಆ ದೈವಕ್ಕೆ ಪೂರ್ತಿಯಾಗಿ ಒಪ್ಪಿಸ್ಬಿಡೋದು.
ಹೌದು, ಆದರೆ ಇದನ್ನ ನಾವು ಒಂದು ಪ್ಯಾಸಿವ್ ಸರೆಂಡರ್, ಅಂದ್ರೆ ನಿಷ್ಕ್ರಿಯ ಶರಣಾಗತಿ ಅಥವಾ ಅಸಹಾಯಕತೆ ಅಂತ ತಿಳ್ಕೋಬಾರ್ದು. ಇದು ಪ್ರೀತಿ, ನಂಬಿಕೆ ಮತ್ತು ಒಂದು ಆಳವಾದ ತಿಳುವಳಿಕೆಯಿಂದ ಬಂದ ಸ್ವ ಇಚ್ಛೆಯ ಸಮರ್ಪಣೆ, ವಿಲ್ಫುಲ್ ಸರೆಂಡರ್. ಕೊನೆಗೆ ಎಲ್ಲವನ್ನೂ ನೀನೇ ಬಲ್ಲೆ ಚನ್ನಮಲ್ಲಿಕಾರ್ಜುನ ಅಂತ ತನ್ನ ಆರಾಧ್ಯ ದೈವಕ್ಕೆ ಅರ್ಪಿಸುವ ಒಂದು ಪ್ರಜ್ಞಾಪೂರ್ವಕವಾದ ಸ್ಥಿತಿಯದು. ಇದು ದೌರ್ಬಲ್ಯದಿಂದ ಬಂದಿದ್ದಲ್ಲ, ಬದಲಿಗೆ ಪ್ರೇಮದ ಬಲದಿಂದ ಬಂದ ಶರಣಾಗತಿ.
ಹಾಗಾದ್ರೆ ಈ ಇಡೀ ವಚನವನ್ನ ನಾವು ಒಟ್ಟಾರೆಯಾಗಿ ನೋಡಿದಾಗ ಇದರ ಸಾರಾಂಶ ಏನು ಅಂತ ಹೇಳ್ಬಹುದು. ಇದು ಕೇವಲ ದೇವರ ಮೇಲಿನ ಭಕ್ತಿಯಷ್ಟೇ ಅಲ್ಲ, ಇದೊಂದು ದೇವರ ಜೊತೆಗಿನ ತೀವ್ರವಾದ, ಸಮಾನವಾದ, ಬೇರ್ಪಡಿಸಲಾಗದ ಪ್ರೇಮ ಸಂಬಂಧ ಅಂತ ಹೇಳ್ಬೋದಾ?
ಅಲ್ಲವೇ ಅಲ್ಲ. ಖಂಡಿತ.
ಇದರಲ್ಲಿ ದೈವಿಕ ಕರುಣೆಯ ಮೇಲೆ ಅಚಲವಾದ ನಂಬಿಕೆ ಇದೆ, ಮತ್ತೆ ಆ ಪ್ರೇಮ ನಂಬಿಕೆಯಿಂದ ಹುಟ್ಟಿದ ಸಂಪೂರ್ಣ ಶರಣಾಗತಿಯೂ ಇದೆ.
ಹೌದು, ಅತ್ಯಂತ ಸುಂದರವಾಗಿ ಅದನ್ನ ನೀವು ಹಿಡಿದಿಟ್ಟಿದ್ರಿ. ಇಲ್ಲಿ ನಮಗೆಲ್ಲ ಒಂದು ಕುತೂಹಲಕಾರಿ ಪ್ರಶ್ನೆ ಸಹಜವಾಗಿ ಮೂಡ್ಬೋದು. Akkamahadevi ಇಲ್ಲಿ ಚಿತ್ರಿಸುವ ಈ ಪರಸ್ಪರ ಪ್ರೇಮ, ಈ ಬೇರ್ಪಡಿಸಲಾಗದ ಏಕತೆ ಮತ್ತೆ ಈ ತಿಳುವಳಿಕೆಯಿಂದ ಬಂದ ಶರಣಾಗತಿ ಇದೆಯಲ್ಲ, ಈ ಕಲ್ಪನೆಗಳನ್ನ ಇವತ್ತಿನ ಜಗತ್ತಿನಲ್ಲಿ ನಮ್ಮ ಸಂಬಂಧಗಳಲ್ಲಾಗ್ಲಿ ಅಥವಾ ನಮ್ಮದೇ ಆದ ಆಧ್ಯಾತ್ಮಿಕ ಹುಡುಕಾಟದಲ್ಲಿ ಆಗ್ಲಿ ನಾವು ಹೇಗೆ ಅರ್ಥೈಸ್ಕೊಳ್ಬೋದು? ಇದರ ಆಳವಾದ ಅರ್ಥ ನಮಗೆ ಇವತ್ತಿಗೂ ಏನಾದರೂ ದಾರಿ ತೋರಿಸಬಲ್ಲದೆ? ಇದು ಬಹುಶಃ ನಾವೆಲ್ಲೂ ಆಲೋಚಿಸಬೇಕಾದ ವಿಷಯ ಅನ್ಸುತ್ತೆ.